Hello everyone, welcome back to Kas Tribe. So ನಮ್ಮದು UPSC Prelims 2024 aptitude question series continue ಮಾಡೋಣ. ನೆಕ್ಸ್ಟ್ ಕ್ವಶನ್ ನೋಡೋಣ. P salary is 20% lower than Q salary, which is 20% lower than R salary. So ಪಿದ ಸಂಬಳ ಕ್ಯೂದ ಸಂಬಳಕ್ಕಿಂತ 20% ಕಮ್ಮಿ ಇದೆ. ಸೊ ಹಾಗೆ ಕ್ಯೂದ ಸಂಬಳ ಆರ್ಕಿಂತ 20% ಕಮ್ಮಿ ಇದೆ. ಸೊ ನಾವು ಈ ಥರ ಬರ್ಕೊಳ್ಳೋಣ, ಪಿ ಕ್ಯೂ ಆರ್. ಒಂದು ಕೆಲಸ ಮಾಡೋಣ, ನಾವು ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಆರ್ ಸ್ಯಾಲ್ರಿ 100 ರೂಪಾಯಿ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಕ್ಯೂ ಸ್ಯಾಲ್ರಿ ಏನಾಗುತ್ತೆ ಆವಾಗ? 20% ಕಮ್ಮಿ ಆಗುತ್ತೆ ಯಾವುದಕ್ಕಿಂತ? ಆರ್ಕಿನ. ಸೊ ಆರ್ದು 100 ಇದೆ, 20% ಕಮ್ಮಿ ಆದರೆ 80%? 80% ಅಂದರೆ 80 ಬೈ 100. 100 100 ಕ್ಯಾನ್ಸಲ್ ಆದರೆ ಕ್ಯೂದು ನಮಗೆ ಉಳಿಯೋದು 80. ಸೊ ಕ್ಯೂದ್ ಸ್ಯಾಲ್ರಿ ಬಂತು 80. ಸೊ ಮತ್ತೆ ಮುಂದೆ ನೋಡಿದ್ರೆ P salary is 20% lower than Q salary ಅಂತ ಕೊಟ್ಟಿದ್ದಾನೆ. ಸೊ ಕ್ಯೂ ಸ್ಯಾಲ್ರಿಕಿನ್ನ 20% ಕಮ್ಮಿ, 20% ಕಮ್ಮಿ ಅಂದರೆ 80%? ಸೊ 80ದು 80% ತೆಗಿಯೋಣ. ಸೊ 1 0 1 0 1 0 1 0 cancel, 8 8 ಜ ನಮಗೆ 64 ಆಯಿತು. ಸೊ ಪಿ ಸ್ಯಾಲ್ರಿ ನಮಗೆ 64 ಬಂತು. ಸೊ ಒಂದು ಕ್ವಶನ್ ಏನು ಕೇಳಿದ್ದಾನೆ? By how much percent is R salary more than P salary? So R salary P ಸ್ಯಾಲ್ರಿಕಿನ್ನ ಎಷ್ಟು ಪರ್ಸೆಂಟ್ ಜಾಸ್ತಿ ಇದೆ ಅಂತ ಕೇಳಿದ್ದಾನೆ. ಸೊ ಆರ್ ಸ್ಯಾಲ್ರಿ ನಮಗೆ 100 ಇದೆ, ಪಿ ಸ್ಯಾಲ್ರಿ ನಮಗೆ 64 ಇದೆ. ಸೊ ಆರ್ ಸ್ಯಾಲ್ರಿ ಎಷ್ಟು ಜಾಸ್ತಿ ಇದೆ? That is 100 minus 64 ಮಾಡಿ ನಮಗೆ 36 ಬರುತ್ತೆ. ಎಷ್ಟು? 36 ಜಾಸ್ತಿ ಇದೆ ನಮ್ಮದು ಆರ್ ಸ್ಯಾಲ್ರಿ. ಸೊ 36 ಜಾಸ್ತಿ ಇದೆ ಎದ್ರ ಮೇಲೆ? 64 ಮೇಲೆ. ದ್ಯಾನ್ ಪಿ ಸ್ಯಾಲ್ರಿ ಅಂತ ಕೇಳಿದ್ದಾನಲ್ವ? ಸೊ 36 ಜಾಸ್ತಿ ಇದೆ ಪಿದ ಮೇಲೆ. ಸೊ 36 by 64 into 100 ಮಾಡಿದರೆ ನಮಗೆ ಎಷ್ಟು ಜಾಸ್ತಿ ಅವ್ರು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಕ್ಯಾನ್ಸಲ್ ಮಾಡೋಣ. 4 16 ಝ, 4 25 ಝ, 4 4 ಝ, 4 9 ಝ. ಸೊ ಇದು ಎಷ್ಟಾಗುತ್ತೆ? 9 into 25, 25 into 9 ಮಾಡೋಣ. 9 5 ಝ 45, 4 carry, 9 2 18 plus 4 22. So ಇದು 225 ಬೈ 4 ಆಯಿತು. ಸೊ ಇದು ಮುಂದೆ ಕ್ಯಾನ್ಸಲ್ ಮಾಡೋಣ. 4 5 ಝ 20, 25 ಉಳಿತು. 4 6 ಝ 24 ಪಾಯಿಂಟ್ ಸಮಥಿಂಗ್ ಬರುತ್ತೆ. ಸೊ 56 ಪಾಯಿಂಟ್ ಸಮಥಿಂಗ್ ನಮಗೆ ಒಂದೇ ಆಪ್ಷನ್ ಇರೋದು 56.25%. So 56.25 is the right answer. So ಈ ಕ್ವಶನಲ್ಲಿ ನಾವು ಸ್ಮಾರ್ಟ್ ಮೂವ್ ಏನು ಮಾಡಿದ್ವಿ? ಅಸ್ಯೂಮ್ ಮಾಡ್ಕೊಂಡ್ವಿ ಆರ್ ಈಕ್ವಲ್ ಟು 100. ಹಾಗೆ ಇದ್ರದ್ದು 100 80% ತೆಗೆದಾಗ ನಮ್ಗೆ ಕ್ಯೂ ಬಂತು. ಸೊ ಕ್ಯೂದು 80% ತೆಗೆದಾಗ ನಮಗೆ 64 ಬಂತು. ಸೊ I hope ನಿಮಗೆ ಸೊಲ್ಯೂಷನ್ ಅರ್ಥ ಆಗಿದೆ. Thank you for watching Kas Tribe.